ಈ ಕಥೆ ಧೈರ್ಯ ಮತ್ತು ದಾರಿಯ ಬಗ್ಗೆ. ಅನ್ಯಾಳ ತೋಟದಲ್ಲಿ ಒಂದು ದೊಡ್ಡ ಮರವಿತ್ತು.
ಆ ಮರದ ಮೇಲೆ ಒಂದು ಸಿಹಿ ಮಾವಿನ ಹಣ್ಣು ಇತ್ತು. ಅದು ಬಹಳ ಎತ್ತರದಲ್ಲಿತ್ತು.
ಅನ್ಯ ಮತ್ತು ಚಿಕ್ಕು ಹಣ್ಣನ್ನು ನೋಡಿದರು. ನನಗೆ ಆ ಹಣ್ಣು ಬೇಕು, ಅನ್ಯ ಅಂದಳು. ಚಿಕ್ಕು ಹೆದರಿ ಅಯ್ಯೋ ಎಂದಿತು. ಚಿಕ್ಕು ಎತ್ತರಕ್ಕೆ ಏರಲು ಭಯಪಡುತ್ತಿತ್ತು. ನಾವು ಒಟ್ಟಿಗೆ ಹೋಗೋಣ, ಅನ್ಯ ಪ್ರೋತ್ಸಾಹಿಸಿದಳು. ಚಿಕ್ಕು ಇನ್ನೂ ಹೆದರಿತ್ತು. ಅನ್ಯ ಮೊದಲು ಏರಲು ಶುರುಮಾಡಿದಳು. ಅವಳು ಗಟ್ಟಿಯಾಗಿ ರೆಂಬೆಗಳನ್ನು ಹಿಡಿದಳು. ಚಿಕ್ಕು ಕೆಳಗಿನಿಂದ ನೋಡುತ್ತಿತ್ತು. ಅನ್ಯ ಸ್ವಲ್ಪ ಮೇಲೆ ಹೋಗಿದ್ದಳು. ಅವಳು ಕೆಳಗೆ ಬಿದ್ದು ಹೋಗಲಿಲ್ಲ. ಚಿಕ್ಕು ಮೆಲ್ಲಗೆ ಮರದ ಹತ್ತಿರ ಹೋಯಿತು.
ಇದು ಕಷ್ಟ, ಚಿಕ್ಕು ತನ್ನೊಳಗೆ ಹೇಳಿತು. ಆಗ ಅನ್ಯ ಮೇಲೆಯಿಂದ ಒಂದು ಹಾಡು ಹಾಡಿದಳು. ಇದು ಕಷ್ಟ, ಚಿಕ್ಕು ತನ್ನೊಳಗೆ ಹೇಳಿತು. ಆಗ ಅನ್ಯ ಮೇಲೆಯಿಂದ ಒಂದು ಹಾಡು ಹಾಡಿದಳು.
ಹಾಡು ಚಿಕ್ಕುವಿಗೆ ಧೈರ್ಯ ನೀಡಿತು. ಚಿಕ್ಕು ಒಂದು ಹೆಜ್ಜೆ ಇಟ್ಟಿತು. ಅದು ಮೊದಲ ರೆಂಬೆಯನ್ನು ಹಿಡಿಯಿತು. ಅನ್ಯ ಮೇಲೆ ಕಾಯುತ್ತಿದ್ದಳು.
ಚಿಕ್ಕು ನಿಧಾನವಾಗಿ ಮೇಲೇರಿತು. ಅನ್ಯ ಮತ್ತು ಚಿಕ್ಕು ಈಗ ಹತ್ತಿರವಾಗಿದ್ದರು. ಮಾವಿನ ಹಣ್ಣು ಈಗ ಕಾಣಿಸುತ್ತಿತ್ತು. ಚಿಕ್ಕು ಕೊನೆಯ ಜಿಗಿತವನ್ನು ಜಿಗಿಯಿತು.
ಯಶಸ್ಸು, ಸಿಹಿ ಹಣ್ಣು ಸಿಕ್ಕಿತು. ಧೈರ್ಯ ಇದ್ದರೆ ಖಂಡಿತ ದಾರಿಯಿದೆ. ಯಶಸ್ಸು, ಸಿಹಿ ಹಣ್ಣು ಸಿಕ್ಕಿತು. ಧೈರ್ಯ ಇದ್ದರೆ ಖಂಡಿತ ದಾರಿಯಿದೆ.